ಹೆಸರು ಹಕ್ಕ ಬುಕ್ಕ, ಜಾತಿ ಕುರುಬ, ಗುರು ವಿದ್ಯಾರಣ್ಯರು, ವಂಶ ಸಂಗಮ ವಂಶ, ಧರ್ಮ ಹಿಂದೂ ಧರ್ಮ, ಸಾಧನೆ ಹಿಂದೂ ಸಾಮ್ರಾಜ್ಯ ಸ್ಥಾಪನೆ. ವಿಜಯನಗರ ಸಾಮ್ರಾಜ್ಯದ ಪುರಾತನ ಶಾಸನ, ಕಾವ್ಯ, ಕೈಪೆಯತ್ತು, ನಾಣ್ಯ, ಶಿಲ್ಪ, ಜನಪದ ಸಾಹಿತ್ಯ, ನಂಬಿಕೆಗಳನ್ನು ಒಂದೊಂದಾಗಿ ಪರಿಶೀಲಿಸುತ್ತಾ ಹೋದರೆ ವಿಜಯನಗರ ಸಾಮ್ರಾಜ್ಯ ಹಾಲುಮತ ಕುರುಬರ ಹಿರಿಮೆ ಎಂದು ಗೊತ್ತಾಗುತ್ತದೆ. ಇದೇ ಕಾರಣಕ್ಕೆ ಕುರುಬ ಕುಲದೊಳಗೊಬ್ಬ ಧರಣಿ ಪಾಲಕ ಹುಟ್ಟಿ ಉರುವಣಿಸಿ ಕದನ ಹೆಚ್ಚಲು ಹಂಪಿಯಲ್ಲಿ ಕರಿಯ ಮೆಟ್ಟಿಯನು ಎಂದು ಮಹಾಕವಿ ಸರ್ವಜ್ಞ ಹೇಳುತ್ತಾನೆ. ಇದು ಕೇವಲ ಸರ್ವಜ್ಞನ ಹೇಳಿಕೆಯೊಂದೇ ಅಲ್ಲ, ಈ ನೆಲದ ಶಾಸನ ಕಾವ್ಯಗಳು ಸೇರಿದಂತೆ ಇನ್ನೂ ಸಾಕಷ್ಟು ಪುರಾವೆಗಳಿವೆ. ಅಷ್ಟೇ ಅಲ್ಲ, ವಿದೇಶಿ ವಿದ್ವಾಂಸರು, ಇತಿಹಾಸಕಾರರು ಕೂಡ ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದ್ದು ಧೀರ ಕುರುಬರೆಂದು ಹೇಳಿದ್ದಾರೆ. ರಾಬರ್ಟ್ ಸಿವೆಲ್ ಅವರು ತನ್ನ ಮರೆತು ಹೋದ ಸಾಮ್ರಾಜ್ಯ ಎಂಬ ಪ್ರಸಿದ್ಧ ಗ್ರಂಥದಲ್ಲಿ ಹಕ್ಕ ಬುಕ್ಕರನ್ನು ಸಹೋದರರು, ಕುರುಬ ಜಾತಿಯ ಹಿಂದೂಗಳಾಗಿದ್ದರು ಮತ್ತು ಗಾಢ ಧಾರ್ಮಿಕ ಭಾವನೆಗಳನ್ನು ಹೊಂದಿದ್ದರೆಂದು ಹೇಳುತ್ತಾನೆ. ಹಾಗೆಯೇ ಗಸ್ಟವ್ ಅಪಾರ್ಟ್ ಅವರು ಕುರುಂಬರ ಮತ್ತೊಂದು ಶಾಖೆಯವರೇ ವಿಜಯನಗರ ಸಾಮ್ರಾಜ್ಯವೆಂಬ ರಾಜ್ಯ ಸ್ಥಾಪಿಸಿದರು, ಈಗಲೂ ಜನಜನಿತದಲ್ಲಿದೆ ಎಂದು ಹೇಳಿದ್ದಾರೆ. ಮತ್ತೊಬ್ಬ ವಿದ್ವಾಂಸ ಎಚ್ ವಿಲನ್ಸ್ ಅವರು ವಿಜಯನಗರ ಸಾಮ್ರಾಜ್ಯದ ರಾಜಪುತ್ರರು ಕುರುಮರ ಅಥವಾ ಕುರುಬ ಜಾತಿಗೆ ಸೇರಿದವರೆಂದು ದಾಖಲಿಸಿದ್ದಾನೆ. ಹಾಗೆಯೇ ಮಿ ಕೌಟೋ ಎಂಬ ಇತಿಹಾಸ ತಜ್ಞ ಮಾಧವಾಚಾರ್ಯರು ಅರಣ್ಯದಲ್ಲಿ ಸನ್ಯಾಸಾಶ್ರಮದಲ್ಲಿ ಇರುವಾಗ ಬುಕ್ಕನೆಂಬ ಬಡ ಕುರುಬನು ಪ್ರತಿದಿನವೂ ಅವರಿಗೆ ಊಟ ತರುತ್ತಿದ್ದನು. ಹೀಗೆ ಒಂದು ದಿನ ಆ ಆಶ್ರಮದ ಬ್ರಾಹ್ಮಣನು ಅವನಿಗೆ ನೀನು ಇಡೀ ಹಿಂದೂಸ್ಥಾನದ ಅಧಿಪತಿಯಾಗುವೆ ಎಂದು ಹೇಳಿದ್ದನಂತೆ. ಅಷ್ಟೇ ಅಲ್ಲ, ವೀರಭದ್ರ ಬಸಪ್ಪನವರು ವಿಜಯನಗರ ಸಾಮ್ರಾಜ್ಯ ಎಂಬ ಕೃತಿಯಲ್ಲಿ ಇವರನ್ನು ಕುರುಬರೆಂದು ಹೇಳಿದ್ದಾನೆ. ಇಂತಹ ಅನೇಕ ದಾಖಲೆಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಡಾಕ್ಟರ್ ಲಿಂಗದಹಳ್ಳಿ ಹಾಲಪ್ಪನವರು ಕುರುಬರು ಕಟ್ಟಿದ ವಿಜಯನಗರ ಸಾಮ್ರಾಜ್ಯದ ಕಥನದ ಪುಸ್ತಕವನ್ನು ಬರೆದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ತಾಳಿಕಟ್ಟೆ ಗ್ರಾಮದಲ್ಲಿ ಒಂದು ತಾಮ್ರದ ಹಾಳೆ ಶಾಸನವಿದೆ. ಈ ಶಾಸನ ಬೀರಲಿಂಗೇಶ್ವರ ದೇವರ ಗುಡಿಯ ಬಳಿ ಇದೆ. ಬೀರಲಿಂಗೇಶ್ವರ ದೇವರು ಕುರುಬರ ಕುಲ ದೇವರು.
ರೇ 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 ರಾ. ರೇ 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 ಹೇ ರಾ. ರೇ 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 ರಾ. ರೇ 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 ರೀ ರಾ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು ಸೆಳೆದಂತೆ ಬಂದೇವು ನಮ್ಮ ಕುರಿಗಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ಅದು ಕ್ರಿಸ್ತಶಕ 1335. ಹೇಮಕೂಟದಲ್ಲಿದ್ದ ವಿದ್ಯಾರಣ್ಯರನ್ನ ಹುಡುಕೊಂಡು ಇಬ್ಬರು ಅಶ್ವಾರೋಹಿಗಳು ಬರ್ತಾರೆ. ಅವರು ದೆಹಲಿ ಸುಲ್ತಾನ ಮೊಹಮ್ಮದ್ ಬಿನ್ ತೊಘಲಕನ ಸೇನೆಯಲ್ಲಿದ್ದವರು. ಆದರೆ ಅವರನ್ನ ಕೂಲಂಕುಷವಾಗಿ ವಿಚಾರಿಸುವ ವಿದ್ಯಾರಣ್ಯರಿಗೆ ಅವರಿಬ್ಬರು ಕಂಪ್ಲಿಯನ್ನ ಆಳ್ತಿದ್ದ ಕಂಪಿಲರಾಯನ ಸಂಬಂಧಿಗಳು ಅನ್ನೋ ವಿಷಯ ಗೊತ್ತಾಗುತ್ತೆ. ಆಗ್ಲೇ ನೋಡಿ ವಿದ್ಯಾರಣ್ಯರ ಮನಸ್ಸು ಹಾಗೂ ಇಚ್ಛಾಶಕ್ತಿಗಳು ಜಾಗೃತವಾಗೋದು. ಅವತ್ತು ವಿದ್ಯಾರಣ್ಯರನ್ನ ಅರಸಿ ಬಂದಿದ್ದ ಆ ಇಬ್ಬರು ಸಹೋದರರೇ ಹಕ್ಕರಾಯ ಮತ್ತು ಬುಕ್ಕರಾಯ. ಕಂಪಲಿಯ ಯುದ್ಧದಲ್ಲಿ ಗೆದ್ದಿದ್ದ ಮೊಹಮ್ಮದ್ ಬಿನ್ ತೊಘಲಕ್ ಈ ಇಬ್ಬರು ಯುವಕರನ್ನ ಸೆರೆ ಹಿಡಿದು ದೆಹಲಿಗೆ ಎಳೆದೊಯ್ದು ಅಲ್ಲಿ ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿದ್ದ. ಆನಂತರ ಅನಿವಾರ್ಯವಾಗಿ ಆ ಸಹೋದರರಿಬ್ಬರು ತೊಘಲಕ್ ಸೇನೆಯನ್ನ ಸೇರಬೇಕಾಯಿತು. ಮುಂದೆ ತೊಘಲಕನ ಸೇನೆ ಮತ್ತೊಮ್ಮೆ ದಕ್ಷಿಣದ ಮೇಲೆ ದಂಡೆತ್ತಿ ಬಂದಾಗ ಆ ಇಬ್ಬರು ಯುವಕರು ಕೂಡ ಬಂದಿದ್ರು. ಹಾಗೆ ಬಂದವರು ಹೇಮಕೂಟಕ್ಕೆ ಬರ್ತಾರೆ. ಅಲ್ಲಿ ತಮಗೆ ಆಶ್ರಯ ನೀಡುವಂತೆ ವಿದ್ಯಾರಣ್ಯರನ್ನ ಕೇಳಿಕೊಳ್ತಾರೆ. ಅವರ ಇಡೀ ಕಥೆಯನ್ನ ಕೇಳಿಸಿಕೊಂಡ ವಿದ್ಯಾರಣ್ಯರು ಆ ಇಬ್ಬರು ಸಹೋದರರಿಗೆ ಮತ್ತೆ ಸನಾತನ ಧರ್ಮದ ದೀಕ್ಷೆಯನ್ನು ಕೊಟ್ಟರು. ಅಲ್ಲಿಗೆ ಅವರಿಬ್ಬರು ಮತ್ತೆ ಮಾತೃಧರ್ಮಕ್ಕೆ ಮರಳಿದ್ದಷ್ಟೇ ಅಲ್ಲ, ಹಿಂದೂ ಧರ್ಮ ರಕ್ಷಣೆಗೆ ಅಣಿಯಾಗ್ತಾರೆ. ಚಿಕ್ಕದೊಂದು ಸೈನ್ಯವನ್ನ ಸಂಘಟಿಸಿಕೊಂಡು ಆನೆಗುಂದಿಯಲ್ಲಿ ಆಳ್ವಿಕೆ ಮಾಡ್ತಿದ್ದ ಮೊಹಮ್ಮದ್ ಬಿನ್ ತೊಘಲಕ್ನ ಪ್ರತಿನಿಧಿ ಮಲಿಕ್ ನಾಯಬ್ ಮೇಲೆ ದಾಳಿ ಮಾಡ್ತಾರೆ. ಅವನನ್ನ ಅಲ್ಲಿಂದ ಓಡಿಸಿ ಆನೆಗುಂದಿಯನ್ನ ವಶಪಡಿಸ್ಕೋತಾರೆ. ಆ ಸಹೋದರರ ಪೈಕಿ ಹಿರಿಯನಾದ ಹರಿಹರ ರಾಯನಿಗೆ ಅಲ್ಲಿ ಪಟ್ಟ ಕಟ್ಟಿ ಆನೆಗೊಂದಿಗೆ ವಿಜಯನಗರ ಅಂತ ಹೆಸರಿಟ್ಟ ವಿದ್ಯಾರಣ್ಯರು ಕೆಲಕಾಲ ಆ ಸಾಮ್ರಾಜ್ಯದ ರಾಜಗುರುಗಳಾಗಿ ಹಕ್ಕ ಬುಕ್ಕರಿಗೆ ಮಾರ್ಗದರ್ಶನ ಮಾಡ್ತಾರೆ. ಹೀಗೆ ಸ್ಥಾಪಿತವಾದ ವಿಜಯನಗರ ಕೆಲವೇ ದಿನಗಳಲ್ಲಿ ಪ್ರವರ್ಧಮಾನಕ್ಕೆ ಬಂತು. ಬುಕ್ಕರಾಯನ ಕಾಲಕ್ಕೆ ಇಡೀ ದಕ್ಷಿಣ ಭಾರತ ವಿಜಯನಗರ ಸಾಮ್ರಾಜ್ಯದ ಛತ್ರ ಛಾಯೆಯ ಅಡಿಗೆ ಬಂತು. ಕ್ರಿಸ್ತಶಕ 1336ರಲ್ಲಿ ಹರಿಹರ ರಾಯನಿಂದ ಆರಂಭವಾದ ಸಂಗಮ ವಂಶದ ಆಡಳಿತ 1485ರಲ್ಲಿ ಪ್ರೌಢರಾಯನೊಂದಿಗೆ ಕೊನೆಗೊಂಡು ಆನಂತರ ವಿಜಯನಗರ ಸಾಮ್ರಾಜ್ಯವನ್ನ ಸಾಳುವರು, ತುಳುವರು, ಅರವೀಡು ವಂಶಸ್ಥರು ಆಳ್ವಿಕೆ ಮಾಡ್ತಾರೆ. 1565ರಲ್ಲಿ ಅಳಿಯ ರಾಮರಾಯ ಶಾಹಿ ಸೇನೆಯ ಜೊತೆಗಿನ ಯುದ್ಧದಲ್ಲಿ ಸೋಲೋದ್ರ ಜೊತೆಗೆ ವಿಜಯನಗರ ಸಾಮ್ರಾಜ್ಯದ ವೈಭವದ ಕಾಲ ಮುಗಿಯುತ್ತಾದರೂ ಆನಂತರವೂ 1646ರವರೆಗೆ ಅರವೀಡು ವಂಶಸ್ಥರ ಆಳ್ವಿಕೆ ಎಲೆಮರೆಯ ಕಾಯಿಯಂತೆ ಮುಂದುವರೆದಿತ್ತು.
ಪ್ರಿಯ ವೀಕ್ಷಕರೇ, ಇಲ್ಲಿ ಇತಿಹಾಸಕಾರರು, ವಿದ್ವಾಂಸರು ಮತ್ತು ಕವಿಗಳು ಹೇಳಿದ್ದನ್ನೇ ನಾವು ಹೇಳಿದ್ದೇವೆ. ಇಲ್ಲಿ ನಾವು ಹೊಸದಾಗಿ ಸೃಷ್ಟಿಸಿಕೊಂಡು ಅಥವಾ ಕಲ್ಪಿಸಿಕೊಂಡು ಹೇಳಿರೋದು ಯಾವುದೂ ಇಲ್ಲ. ಇದೇ ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ.